ಎಲ್ರಿಗೂ ನಮಸ್ಕಾರ. ನಾನು ನಿಮ್ಮ ಮೇದರದೊಡ್ಡಿ ಹನುಮಂತು. ನನ್ನ ಒಂದು ಕವಿತೆನ ನಿಮ್ಮ ಮುಂದೆ ವಾಚನ ಮಾಡ್ತಾ ಇದ್ದೀನಿ. ನನ್ನ ಕವನದ ಶೀರ್ಷಿಕೆ ಪೊಲೀಸರಿಗೆ ದೂರು ಕೊಡಬೇಡಿ. ನನ್ನ ಕವನದ ಶೀರ್ಷಿಕೆ ಪೊಲೀಸರಿಗೆ ದೂರು ಕೊಡಬೇಡಿ. ಮನೆ ಎಂದ ಮೇಲೆ ಮಾತುಗಳಿರುತ್ತವೆ, ನೆರೆ ಎಂದ ಮೇಲೆ ಟೀಕೆಗಳಿರುತ್ತವೆ. ಮನೆ ಎಂದ ಮೇಲೆ ಮಾತುಗಳಿರುತ್ತವೆ, ನೆರೆ ಎಂದ ಮೇಲೆ ಟೀಕೆಗಳಿರುತ್ತವೆ. ದಾಯಾದಿ ಎಂದ ಮೇಲೆ ಕಲಹಗಳಿರುತ್ತವೆ, ದಾರಿ ಎಂದ ಮೇಲೆ ಅಡೆ ತಡೆಗಳಿರುತ್ತವೆ. ಮಾತು, ಟೀಕೆ, ಕಲಹ, ಅಡೆ ತಡೆಗಳಿಗೆ ಪೊಲೀಸರಿಗೆ ದೂರು ಕೊಡಬೇಡಿ, ಪೊಲೀಸರಿಗೆ ದೂರು ಕೊಡಬೇಡಿ. ಊರೆಂದ ಮೇಲೆ ಸಲುಗೆಗಳಿರುತ್ತವೆ, ಗ್ರಾಮವೆಂದ ಮೇಲೆ ಗ್ರಾಮೀಣ ಸೊಗಡಿರುತ್ತದೆ. ಸ್ನೇಹವೆಂದ ಮೇಲೆ ಕೀಟಲೆಗಳಿರುತ್ತವೆ. ಕ್ಷುಲ್ಲಕ ವಿಷಯಗಳಿಗೆ ಪೊಲೀಸರಿಗೆ ದೂರು ಕೊಡಬೇಡಿ, ಕ್ಷುಲ್ಲಕ ವಿಷಯಗಳಿಗೆ ಪೊಲೀಸರಿಗೆ ದೂರು ಕೊಡಬೇಡಿ. ಕಣ್ಣೆಂದ ಮೇಲೆ ರೆಪ್ಪೆಯಾಡುತ್ತವೆ, ಮಣ್ಣೆಂದ ಮೇಲೆ ಧೂಳಿರುತ್ತದೆ. ಕಣ್ಣೆಂದ ಮೇಲೆ ರೆಪ್ಪೆಯಾಡುತ್ತವೆ, ಮಣ್ಣೆಂದ ಮೇಲೆ ಧೂಳಿರುತ್ತದೆ. ಮೂಗೆಂದ ಮೇಲೆ ನೆಗಡಿ ಇರುತ್ತದೆ, ಶಾಲೆ ಎಂದ ಮೇಲೆ ಶಿಕ್ಷಕರ ಗದರುವಿಕೆ ಇರುತ್ತದೆ. ಉಗುರಿನಲ್ಲಿ ಹೋಗುವ ಸಮಸ್ಯೆಗೆ, ಉಗುರಿನಲ್ಲಿ ಹೋಗುವ ಸಮಸ್ಯೆಗೆ ಪೊಲೀಸರಿಗೆ ದೂರು ಕೊಡಬೇಡಿ, ಪೊಲೀಸರಿಗೆ ದೂರು ಕೊಡಬೇಡಿ. ಅನಿವಾರ್ಯವಾದಾಗ ಮಾತ್ರ ದೂರು ನೀಡಿ, ಅನಿವಾರ್ಯವಾದಾಗ ಮಾತ್ರ ದೂರು ನೀಡಿ. ಎಲ್ಲದಕ್ಕೂ ಕಾನೂನು ದುರುಪಯೋಗ ಪಡಿಸಿಕೊಳ್ಳಬೇಡಿ. ಕ್ಷುದ್ರ ಕಾರಣಕ್ಕಾಗಿ, ಕ್ಷುದ್ರ ಕಾರಣಕ್ಕಾಗಿ ಖಂಡಿತವಾಗಿಯೂ ಪೊಲೀಸರಿಗೆ ದೂರು ಕೊಡಬೇಡಿ, ಖಂಡಿತವಾಗಿಯೂ ಪೊಲೀಸರಿಗೆ ದೂರು ಕೊಡಬೇಡಿ. ಎಲ್ರಿಗೂ ನಮಸ್ಕಾರ, ಎಲ್ರಿಗೂ ಧನ್ಯವಾದ.